dkshivakumar ಎಂಬ ಹೆಸರಿನವನಾದ ನಾನು. ಹೌದು, ಈ ಘೋಷವಾಕ್ಯ ನವೆಂಬರ್ 21ರಂದು ವಿಧಾನಸೌಧದ ಭವ್ಯ ಮೆಟ್ಟಲುಗಳ ಮೇಲೆ ಮೊಳಗಲಿದೆ. dkshivakumar ರಾಜ್ಯದ ಮುಖ್ಯಮಂತ್ರಿಯಾಗಿ ನವೆಂಬರ್ 21ರಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಯಾರಾದರೂ ಬಿಟ್ಟುಕೊಟ್ರು ಅಷ್ಟೇ, ಬಿಟ್ಟುಕೊಡದೇ ಇದ್ರೂ ಅಷ್ಟೇ. ಒಟ್ನಲ್ಲಿ dkshivakumar ರಾಜ್ಯದ ಮುಖ್ಯಮಂತ್ರಿಯಾಗೋದು ಕನ್ಫರ್ಮ್. ಹೌದು, ಇದು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಬದಲಾವಣೆಯ ಮಹಾಪರ್ವ ಶುರುವಾಗ್ತಾ ಇದೆ. ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿ ರಾಜಣ್ಣ ಹೇಳಿದ್ರು. ಆದ್ರೆ ಈ ಕ್ರಾಂತಿ ಸೆಪ್ಟೆಂಬರ್ದಲ್ಲ, ಈ ಕ್ರಾಂತಿ ನವೆಂಬರ್ದು. ನವೆಂಬರ್ 21ರಂದು ರಾಜ್ಯದ ಮುಖ್ಯಮಂತ್ರಿಯಾಗಿ dkshivakumar ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ನವೆಂಬರ್ 20ಕ್ಕೆ ಸಿಎಂ siddaramaiah ನವರ 2.5 ವರ್ಷದ ಅವಧಿಯ ಮುಕ್ತಾಯದ ನಂತರ ನವೆಂಬರ್ 21ರಂದು dkshivakumar ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ ಅನ್ನುವ ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಈ ಸುದ್ದಿಯನ್ನ ಫೋಕಸ್ ಟಿವಿ ಬಿಗ್ ಎಕ್ಸ್ಪೋಸ್ಡ್ ಕಾರ್ಯಕ್ರಮದಲ್ಲಿ ನೀಡ್ತಾ ಇದೆ. dkshivakumar ರಾಜ್ಯದ ಮುಖ್ಯಮಂತ್ರಿಯಾಗಿ ನವೆಂಬರ್ 21ರಂದು ಪ್ರಮಾಣ ವಚನ ಸ್ವೀಕರಿಸುತ್ತಾರೆ.
ನಾನು dkshivakumar ಎಂಬ ಹೆಸರಿನಾದ ನಾನು.
ಎಸ್ ವೀಕ್ಷಕರೇ, ಕಾಂಗ್ರೆಸ್ನ ಚಾಣಕ್ಯ ಅಂತಲೇ ಹೆಸರಾಗಿರುವ dkshivakumar ಕೊನೆಗೂ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ಸುದ್ದಿ ಹೊರಬಿದ್ದಿದೆ. ಅದು ಕಾಂಗ್ರೆಸ್ನ ಮುಖ್ಯಮಂತ್ರಿ ಅಂದ್ರೆ ಈಗಿರುವ ಮುಖ್ಯಮಂತ್ರಿ siddaramaiah ನವರು ರಾಜೀನಾಮೆ ಕೊಡ್ತಾರಾ ಬಿಟ್ಟು ಕೊಡ್ತಾರಾ ಅನ್ನೋ ಪ್ರಶ್ನೆಗಳು ಬೇರೆ. ಇವರು ಬಿಟ್ಟುಕೊಟ್ರು ಅಷ್ಟೇ, ಬಿಟ್ಟು ಕೊಡದೆ ಇದ್ರು ಅಷ್ಟೇ. dkshivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಸುದ್ದಿ dkshivakumar ಅವರ ಕಚೇರಿಯ ಮೂಲದಿಂದಲೇ ಹೊರಬಿದ್ದಿದೆ. ಹೌದು, dkshivakumar ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಮುಖ್ಯಮಂತ್ರಿ siddaramaiah ನವರು ಅಷ್ಟು ಸುಲಭವಾಗಿ dkshivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟುಕೊಡ್ತಾರಾ? ಈ ಜಿಜ್ಞಾಸೆಯ ನಡುವೆಯೇ ಮುಖ್ಯಮಂತ್ರಿಯಾಗಿ dkshivakumar ಪ್ರಮಾಣ ವಚನ ಸ್ವೀಕರಿಸೋದು ಫಿಕ್ಸ್ ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ.
ಈಗಿರುವ ರಾಜಕೀಯ ಲೆಕ್ಕಾಚಾರಗಳ ಪ್ರಕಾರ dkshivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡ್ಲಿಕ್ಕೆ ಸಿಎಂ siddaramaiah ನವರ ಬಣ ಸುತಾರಾಮ್ ಇಷ್ಟ ಇಲ್ಲ, ಒಪ್ಪಿಕೊಂಡಿಲ್ಲ, ಬಿಟ್ಟು ಕೊಡಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಮುಖ್ಯಮಂತ್ರಿ siddaramaiah ನವರಿಗೆ siddaramaiah ನ ಬಣದ ಪ್ರಮುಖ ಸಚಿವರು, ಪ್ರಭಾವಿ ಸಚಿವರು ಯಾವುದೇ ಕಾರಣಕ್ಕೆ dkshivakumar ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಬಿಟ್ಟುಕೊಡೋದು ಬೇಡ, ನೀವು ರಾಜೀನಾಮೆ ನೀಡೋದೇ ಬೇಡ, ಪೂರ್ಣಾವಧಿಯಾಗಿ ನೀವೇ ಮುಖ್ಯಮಂತ್ರಿಯಾಗಿ ಮುಂದುವರಿರಿ. ಅಂತಹ ಸಂದರ್ಭ ಏನಾದರೂ ಬಂದರೆ ಹೈಕಮಾಂಡ್ ತೀವ್ರ ತರನಾದಂತಹ ಒತ್ತಡವನ್ನು ಹಾಕಿದ್ರೆ, ಅಂತಹ ಸಂದರ್ಭ ಬಂದರೆ, ಅನಿವಾರ್ಯತೆ ಸೃಷ್ಟಿಯಾದರೆ ದಲಿತ ಸಿಎಂ ಟ್ರಂಪ್ ಕಾರ್ಡ್ನ ಪ್ಲೇ ಮಾಡಿ ಯಾವುದೇ ಕಾರಣಕ್ಕೂ dkshivakumar ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ dkshivakumar ಅವರನ್ನು ಮುಖ್ಯಮಂತ್ರಿಯಾಗಿ ಪ್ರತಿಷ್ಠಾಪಿಸಲು ನೀವು ಅವಕಾಶ ನೀಡಬೇಡಿ ಅಂತ ಹೇಳಿ ಸಿಎಂ ಬಣದ ಪ್ರಮುಖ ಪ್ರಭಾವಿ ಸಚಿವರು ಸಿಎಂ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ಆಶಯ ಇಲ್ಲಿ ಬೇರೆಯಾಗಿದೆ. 2023ರ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಕಾಂಗ್ರೆಸ್ ಗೆದ್ದ ನಂತರ, 136 ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆದ್ದ ನಂತರ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂದಿತ್ತು. ಅರ್ಧ ಅವಧಿ siddaramaiah ನವರು, ಇನ್ನು ಅರ್ಧ ಅವಧಿ dkshivakumar ಅವರು ಮುಖ್ಯಮಂತ್ರಿ ಆಗಬೇಕು. ಈ ಮೂಲಕ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ dkshivakumar ಅವರಿಗೆ ನ್ಯಾಯವನ್ನು ಕೊಡಬೇಕು. ಈ ಮೂಲಕ dkshivakumar ಅವರ ಋಣ ಕಾಂಗ್ರೆಸ್ನ ಮೇಲೆ ಎಷ್ಟಿತ್ತೋ ಅಷ್ಟೇ ಋಣ ಕಾಂಗ್ರೆಸ್ನ ಋಣ dkshivakumar ಅವರ ಮೇಲೂ ಕೂಡ ಇದೆ. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ dkshivakumar ಅವ್ರನ್ನ ಹೊರತುಪಡಿಸಿದ್ರೆ ಯಾರೂ ಅಷ್ಟು ಪ್ರಭಾವಿ ನಾಯಕರು ಕಾಂಗ್ರೆಸ್ಗೆ dkshivakumar ಅವ್ರನ್ನ ಬಿಟ್ಟರೆ ಸಿಕ್ಕಿಲ್ಲ ಇಲ್ಲಿಯವರೆಗೂ, ಮುಂದೇನೂ ಸಿಗೋದು ಡೌಟು. ಯಾಕಂದ್ರೆ ತಮಿಳುನಾಡಿನಲ್ಲಿ ಮೊನ್ನೆ 9 ಪಾರ್ಲಿಮೆಂಟ್ ಕ್ಷೇತ್ರಗಳನ್ನು ಗೆಲ್ಲಲಿಕ್ಕೆ dkshivakumar ಅವರ ಕೊಡುಗೆ ಏನು ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ. ಅದೇ ರೀತಿ ಕೇರಳದಲ್ಲಿಯೂ ಕೂಡ ಹೆಚ್ಚಿನ ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲಲಿಕ್ಕೆ dkshivakumar ಕಾರಣ ಅನ್ನುವಂಥ ವಿಚಾರ ಹೈಕಮಾಂಡ್ ಮನದಲ್ಲಿದೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ dkshivakumar ಅವರ ಕೊಡುಗೆ ಏನು ಅನ್ನೋದು ಕಾಂಗ್ರೆಸ್ಗೆ ಗೊತ್ತಿದೆ. ಅಷ್ಟೇ ಯಾಕೆ, ದೆಹಲಿಯಲ್ಲಿರುವ AICC ಕಚೇರಿ ನಡೆಯಲೂ ಕೂಡ dkshivakumar ಅವರೇ ಬೇಕು, dkshivakumar ಅವರ ಸಂಪನ್ಮೂಲಗಳು ಬೇಕು. ದೂರದ ಗುಜರಾತ್ನಲ್ಲಿ ರಾಜಕೀಯ ಬೆಳವಣಿಗೆಗಳಾದರೆ dkshivakumar ಬೇಕು, ರಾಜಸ್ಥಾನದಲ್ಲಿ ಕಾಂಗ್ರೆಸ್ಗೆ ತೊಂದರೆಯಾದರೆ dkshivakumar ಬೇಕು, ಉತ್ತರ ಪ್ರದೇಶದಲ್ಲಿ ಯೋಗಿಯ ವಿರುದ್ಧ ಕ್ಯಾಂಪೇನಿಂಗ್ಗೆ dkshivakumar ಬೇಕು. ಇಂತಹ ಸಂದರ್ಭದಲ್ಲಿ dkshivakumar ಅವರ ಸಂಪನ್ಮೂಲಗಳನ್ನು ಬಳಸಿಕೊಂಡು ಗೆದ್ದು ಬಂದಿದ್ದ ಕಾಂಗ್ರೆಸ್ ಪಕ್ಷ ಇದೀಗ dkshivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟ ಕಟ್ಟಬೇಕು ಅನ್ನುವ ತೀರ್ಮಾನಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಬಂದಂತಿದೆ ಅನ್ನುವಂಥ ಸುದ್ದಿ ಹೊರಬಿದ್ದಿದೆ.
ನಾನು dkshivakumar ಎಂಬ ಹೆಸರಿನಾದ ನಾನು.
ಮತ್ತೊಂದು ರೀತಿಯಲ್ಲಿ ವಿಚಾರ ಮಾಡೋದಾದರೆ siddaramaiah ಕೂಡ ಅಷ್ಟೇ ಅನಿವಾರ್ಯತೆ ಕಾಂಗ್ರೆಸ್ಗಿದೆ. siddaramaiah ನವ್ರನ್ನ ಹೊರಗಿಟ್ಟು ಕಾಂಗ್ರೆಸ್ ಕರ್ನಾಟಕದಲ್ಲಿ ಆಡಳಿತಕ್ಕೆ ಬರುತ್ತಾ, ಅಧಿಕಾರಕ್ಕೆ ಬರುತ್ತಾ ಅನ್ನೋದು ಕನಸಿನ ಮಾತು ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಅಹಿಂದ ನಾಯಕ ಅಂತ ಬಿಂಬಿಸಲ್ಪಟ್ಟ siddaramaiah ನವರು ಅಹಿಂದ ಮತಗಳನ್ನು ಕ್ರೋಢೀಕರಿಸಲಿಕ್ಕೆ ಬೇಕೇ ಬೇಕು. ರಾಜ್ಯದಲ್ಲಷ್ಟೇ ಅಲ್ಲ, ದೇಶದ ಉದ್ದಗಲಕ್ಕೂ ಕೂಡ siddaramaiah ನವರ ಪರವಾದಂತಹ ಅಭಿಮಾನಿಗಳ ಗುಂಪಿದೆ. siddaramaiah ನವರ ದೂರದೃಷ್ಟಿ ಆಡಳಿತ ಭಾರತ ದೇಶದಲ್ಲಿ ಜನರನ್ನ ತನ್ನೆಡೆಗೆ ಸೆಳೆಯುವಂತೆ ಮಾಡಿದೆ. ಕಾಂಗ್ರೆಸ್ಗೆ ಒಂದು ಭದ್ರ ಬುನಾದಿ ಬೇಕು ಈಗ ಅಂದರೆ, ಕಾಂಗ್ರೆಸ್ಗೆ ತತ್ವ ಸಿದ್ಧಾಂತ ಬದ್ಧತೆಯ ಮೇಲೆ ಚುನಾವಣೆಗೆ ಹೋಗಬೇಕು ಅಂದರೆ, ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಗಟ್ಟಿಯಾಗಬೇಕು ಅಂದರೆ, ಕಾಂಗ್ರೆಸ್ ಏನು ನಂಬಿಕೆ ಇಟ್ಟಿತ್ತು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಇವರೆಲ್ಲರೂ ಮತ್ತೆ ಪುನಃ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಬೇಕು ಅಂದರೆ siddaramaiah ನವರು ಬೇಕೇ ಬೇಕು ಅನ್ನುವ ಒತ್ತಡ ಕಾಂಗ್ರೆಸ್ ಪಕ್ಷದಲ್ಲಿದೆ. siddaramaiah ನವ್ರನ್ನ ಹೊರಗಿಟ್ಟು ಈ ಅಹಿಂದ ವರ್ಗಗಳನ್ನು ಕ್ರೋಢೀಕರಿಸೋದು ತುಂಬ ಕಷ್ಟಕರವಾದಂತಹ ಕೆಲಸ. ಹಾಗಾಗಿ ಕರ್ನಾಟಕದಲ್ಲಿ ರಾಜಕೀಯ ಬೆಳವಣಿಗೆ ಗರಿಗೆದರಿದೆ. ನವೆಂಬರ್ ಕ್ರಾಂತಿ ಶುರುವಾಗಿದೆ. dkshivakumar ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿ ಆಗ್ತಾರೋ ಅಥವಾ ಬೇರೆಯವರ ಬೆಂಬಲ ಪಡೆದು ಮುಖ್ಯಮಂತ್ರಿ ಆಗ್ತಾರೋ, ಕಾಂಗ್ರೆಸ್ನಿಂದ ಹೊರ ಹೋಗಿ ಮುಖ್ಯಮಂತ್ರಿ ಆಗ್ತಾರೋ, ಒಟ್ನಲ್ಲಿ dkshivakumar ನವೆಂಬರ್ 21ರಂದು ಪ್ರಮಾಣ ವಚನ ಸ್ವೀಕರಿಸಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ವೀಕ್ಷಕರೇ, ಮತ್ತೊಂದು ಸ್ಫೋಟಕ ಸುದ್ದಿ ಏನಂದ್ರೆ, dkshivakumar ಅವರಿಗೆ ಕಾಂಗ್ರೆಸ್ನಿಂದ ಸಪೋರ್ಟ್ ಕೊಟ್ಟಿಲ್ಲ ಅಂದ್ರೆ, dkshivakumar ಅವರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿಕೊಂಡಿಲ್ಲ ಅಂದ್ರೆ, ಮುಖ್ಯಮಂತ್ರಿಯಾಗಿ dkshivakumar ಅವರನ್ನ ಪ್ರತಿಷ್ಠಾಪಿಸಲು siddaramaiah ಬಣ ಅಪೋಸ್ ಮಾಡಿದ್ರೆ ಏನ್ ಮಾಡ್ತಾರೆ dkshivakumar? ಈ ಪ್ರಶ್ನೆಗೆ ಉತ್ತರ ಲಭ್ಯವಾಗಿದೆ. ಬಿಜೆಪಿ dkshivakumar ಅವರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದೆ. ಕಳೆದ 6-8 ತಿಂಗಳಿನಿಂದ ಬಿಜೆಪಿ dkshivakumar ಅವರ ನಡೆಯನ್ನ ಗಮನಿಸ್ತಾ ಇದೆ. dkshivakumar ಅವರ ಜೊತೆಗೆ 3 ಮೀಟಿಂಗ್ಗಳು ಈಗಾಗಲೇ ಮುಗಿದೋಗಿದೆ. ಬಿಜೆಪಿಗೆ ಬನ್ನಿ, ನಿಮ್ಮನ್ನ ಸಿಎಂ ಮಾಡ್ತೀವಿ ಅಂತ ಹೇಳಿ ಮೋದಿ ಅವರೇ ಡಿಕೆ ಅವರಿಗೆ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ ಮೇಲಿನ ತನ್ನ ನಿಷ್ಠೆಯನ್ನ ಬದಲಿಸಿದ dkshivakumar 2.5 ವರ್ಷದವರೆಗೂ ಕಾಯ್ತೀನಿ ಅಂದ್ರೆ ಮೇ 20ರವರೆಗೂ ಕಾಯ್ತೀನಿ, ಮೇ 20ಕ್ಕೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಸ್ಪಷ್ಟವಾದ ತೀರ್ಮಾನ ಬಂದಿಲ್ಲ ಅಂದ್ರೆ ಮೇ 21ರಂದು ನಾನು ಬಿಜೆಪಿ ಸೇರ್ತೀನಿ, ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅನ್ನುವಂಥ ಮಾತುಗಳನ್ನು ಬಿಜೆಪಿಯ ವರಿಷ್ಠರೊಂದಿಗೆ ಹಂಚಿಕೊಂಡಿದ್ದಾರೆ ಎನ್ನುವ ಸ್ಫೋಟಕ ಅಂಶ ಬಯಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಿಜೆಪಿಯ ಜೊತೆಗೆ ಜೆಡಿಎಸ್ ಮೈತ್ರಿಯಲ್ಲಿದೆ. ಇದು ಜೆಡಿಎಸ್ ನಾಯಕರಿಗೆ ಇರುಸುಮುರುಸು ಉಂಟು ಮಾಡ್ತಾ ಇದೆ. ಎಚ್ ಡಿ kumarswamy ಅಮಿತ್ ಶಾ ಅವರನ್ನ ಮೀಟ್ ಆಗಿ ಈ ಬಗ್ಗೆ ಚರ್ಚಿಸಿದ್ದಾರೆ ಅನ್ನುವ ಮಾಹಿತಿ ಸಿಕ್ಕಿದೆ.
ನಾನು dkshivakumar ಎಂಬ ಹೆಸರಿನಾದ ನಾನು
ಆಗ ಅಮಿತ್ ಶಾ ಅವರು HDK ಅವರನ್ನ ಸಮಾಧಾನಪಡಿಸಿ, DK ಬಂದರೆ BJPಗೆ ಒಳ್ಳೆಯದು, ಸೌತ್ ಇಂಡಿಯಾದಲ್ಲಿ ಮತ್ತಷ್ಟು BJP strong ಆಗುತ್ತೆ, DK ಬಂದರೆ ನೀವು ಅಪೋಸ್ ಮಾಡಬೇಡಿ, ನಿಮ್ಮ ಪ್ರಾಮುಖ್ಯತೆ ನಿಮಗಿರುತ್ತೆ, ಅವರು ಬಂದರೆ ಬರಲಿ, ಇದು BJP JDS ಮೈತ್ರಿ, BJPಗೆ ಯಾರೇ ಬಂದರೂ ಕೂಡ ಅದನ್ನ ಪ್ರಶ್ನೆ ಮಾಡುವಂತಹ ಕೆಲಸಕ್ಕೆ ನೀವು ಕೈ ಹಾಕಬೇಡಿ, ನಿಮ್ಮ ಜೊತೆಗೆ ಬಾಂಧವ್ಯವನ್ನು ನಾವು ಮುಂದುವರಿಸ್ತೀವಿ, ಸ್ನೇಹವನ್ನು ಮುಂದುವರಿಸ್ತೀವಿ, ನಿಮ್ಮನ್ನು ಗೌರವಯುತವಾಗಿ ನೋಡ್ಕೊಳ್ತೀವಿ, ಚಿಂತೆ ಮಾಡಬೇಡಿ ಅನ್ನುವಂಥ ಭರವಸೆಯನ್ನು ಅಮಿತ್ ಶಾ ಅವರು HD kumarswamy ಅವರಿಗೆ ಈ ರೀತಿಯ ಅಭಯವನ್ನು ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೀಗ ಲಭ್ಯವಾಗಿದೆ. ಒಟ್ಟಿನಲ್ಲಿ CM siddaramaiah ನವರ ಬಣ ಒಪ್ಕೊಳ್ಳುತ್ತೋ ಒಪ್ಕೊಳ್ಳದೋ ಇರುತ್ತೋ, ಅಧಿಕಾರ ಬಿಟ್ಟುಕೊಡ್ತಾರೋ ಬಿಟ್ಟುಕೊಡಲ್ವೋ, ಅಥವಾ CM siddaramaiah ಬಣದ ಸಚಿವರು, ಪ್ರಭಾವಿ ಸಚಿವರು, ಮುಖ್ಯ ಸಚಿವರು, ಹಿರಿಯ ಸಚಿವರು ಅವ್ರಿಗೆ ಯಾರಿಗೂ ಕೂಡ dkshivakumar chief minister ಆಗಲಿಕ್ಕೆ ಇಷ್ಟನೇ ಇಲ್ಲ. ಪ್ರಮುಖವಾಗಿ HC ಮಹದೇವಪ್ಪನವರಾಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, BZ Zameer Ahmed Khan ಆಗಿರ್ಬೋದು, KJ George ಆಗಿರ್ಬೋದು, ಚಲುವರಾಯಸ್ವಾಮಿಯವರಾಗಿರ್ಬೋದು, ಅಥವಾ ಇನ್ನಿತರೆ ಪ್ರಮುಖ ಸಚಿವರು dkshivakumar ಮುಖ್ಯಮಂತ್ರಿ ಆಗೋದು ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದರೂ ಕೂಡ ಕಾಂಗ್ರೆಸ್ನಲ್ಲೇ dkshivakumar ಅವರ ಪರವಾದಂಥ ಮತ್ತೊಂದು ಬಣ ತಯಾರಾಗಿದೆ. dkshivakumar ಅವರಿಂದ ಸಂಪನ್ಮೂಲಗಳನ್ನು ಪಡೆದು ಚುನಾವಣೆಯಲ್ಲಿ ಗೆದ್ದು ಬಂದಂತಹ ಶಾಸಕರು ಈಗ dkshivakumar ಬೆಂಬಲಕ್ಕೆ ನಿಂತಿದ್ದಾರೆ. ಇಂತಹ ಸುಮಾರು 42 ಶಾಸಕರ ಬಲ ಇದೀಗ dkshivakumar ಬೆನ್ನಿಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. dkshivakumar ತಯಾರಾಗ್ತಾ ಇದ್ದಾರೆ, ತಯಾರಾಗಿದ್ದಾರೆ ಕೂಡ. ಕಾಂಗ್ರೆಸ್ ಹೈಕಮಾಂಡ್ dkshivakumar ಅವರ ಕಾಂಗ್ರೆಸ್ಗೆ ಮಾಡಿರುವಂತಹ ಕೆಲಸಗಳನ್ನು ಪರಿಗಣಿಸಿ ಅವರನ್ನ ಮುಖ್ಯಮಂತ್ರಿ ಮಾಡುತ್ತೋ, siddaramaiah ಬಣದವರಿಗೆ ಕನ್ವಿನ್ಸ್ ಮಾಡುತ್ತೋ, ಅಥವಾ BJPಗೆ ಹೋಗ್ಬಿಟ್ರೆ ಎಲ್ಲ ಒಳ್ಳೆದಾಗ್ಬಿಡುತ್ತೆ DK ಶಿವಕುಮಾರ್ಗೆ ಅನ್ನುವಂಥ ಲಾಭ ನಷ್ಟದ ಲೆಕ್ಕಾಚಾರನೂ ನಡೀತಾ ಇದೆ. ಇಲ್ಲಿ BJPಗೆ ಹೋದರೆ ಕಾನೂನಿನ ಸಂಕೋಲೆಗಳಿಂದ dkshivakumar ಬಿಡುಗಡೆ ಹೊಂದಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. dkshivakumar ಅವ್ರನ್ನ ವೈಯಕ್ತಿಕವಾಗಿ ತೀರಾ ಇಷ್ಟಪಡುವ ಅಭಿಮಾನಿಗಳು, ಅವರ ಹಿತೈಷಿಗಳು dkshivakumar ಅವರು BJPಗೆ ಹೋದರೆ ಇಲ್ಲಿ ಡಬಲ್ ಲಾಭ, ಒಂದು ಕಲ್ಲಿಗೆ ಎರಡು ಹಕ್ಕಿ ಹೊಡಿಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಈ ಎಲ್ಲ ಅಂಶಗಳನ್ನು ಪರಿಗಣಿಸಿರುವ ಕಾಂಗ್ರೆಸ್ ಹೈಕಮಾಂಡ್ dkshivakumar ಅವರಿಗೆ ಮಣೆ ಹಾಕುತ್ತೆ ಅನ್ನುವಂಥ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಒಟ್ಟಿನಲ್ಲಿ ಮುಂದಿನ 2 ತಿಂಗಳಲ್ಲಿ ರಾಜ್ಯದಲ್ಲಿ ರಾಜಕೀಯ ತಂತ್ರ, ಪ್ರತಿತಂತ್ರ, ಕುತಂತ್ರಗಳು ಎಷ್ಟರ ಮಟ್ಟಿಗೆ ನಡಿಬೋದು ಅನ್ನೋದಕ್ಕೆ ಜ್ವಲಂತ ಸಾಕ್ಷಿಗಳು ಸಿಗ್ತಾ ಇದ್ದಾವೆ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ನಾನು dkshivakumar ಎಂಬ ಹೆಸರಿನಾದ ನಾನು.